ನಿತ್ಯ ಭವಿಷ್ಯ. ಈ ರಾಶಿಯವರಿಗೆ ಇಂದು ಅದೃಷ್ಟ. ಮುಟ್ಟಿದ್ದೆಲ್ಲ ಬಂಗಾರ. ಮೇಷರಾಶಿ. ದ್ವಿಚಕ್ರ ವಾಹನ ಮಾರಾಟದಲ್ಲಿ ಅಧಿಕ ಲಾಭ. ಪ್ರಾಕೃತಿಕ ವಿಕೋಪದಿಂದ ಅಧಿಕ ಬೆಳೆ ನಷ್ಟ. ಪತ್ರಕರ್ತರಿಗೆ ಹೆಚ್ಚಿನ ಕೆಲಸದ ಒತ್ತಡ. ಶುಭ ಸಂಖ್ಯೆ 9. ವೃಷಭ ರಾಶಿ. ಕೇಂದ್ರ ಸರ್ಕಾರಿ ನೌಕರರಿಗೆ ವರ್ಗ ಸಂಗಾತಿಯ ಆರೋಗ್ಯದಲ್ಲಿ ತೊಂದರೆ. ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಳ್ಳುವವರಿಗೆ ಶುಭ ಸಂಖ್ಯೆ 1. ಮಿಥುನ ರಾಶಿ. ಆಸ್ತಿ ನೋಂದಣಿಯಲ್ಲಿ ಅಡೆತಡೆ ಉಂಟಾಗಬಹುದು. ಆಸ್ತಿ ಸಂಬಂಧಿ ತಕರಾರು ಸಾಧ್ಯತೆ ಇದೆ. ಕುಲದೇವತಾ ದರ್ಶನ ಸೂಕ್ತ. ಶುಭ ಸಂಖ್ಯೆ 6. ಕಟಕ ರಾಶಿ. ಕಚೇರಿಯನ್ನು ಸ್ಥಳಾಂತರ ಮಾಡಬೇಕಾಗಬಹುದು. ಶಿಕ್ಷಕ ವೃತ್ತಿಯವರಿಗೆ ವರ್ಗಾವಣೆ. ಕೃಷಿ ಜಮೀನು ಖರೀದಿಗೆ ನಿರ್ಧಾರ. ಶುಭ ಸಂಖ್ಯೆ 4. ಸಿಂಹರಾಶಿ. ಆದಾಯ ತೆರಿಗೆ ಕಟ್ಟಬೇಕಾಗಬಹುದು. ಕ್ರೀಡಾಪಟುಗಳಿಗೆ ಶುಭ ಸುದ್ದಿ. ಸಗಟು ವ್ಯಾಪಾರದಲ್ಲಿ ನಷ್ಟ. ಇಷ್ಟ ದೇವರ ಸ್ಮರಣೆ ಮಾಡಿ. ಶುಭ ಸಂಖ್ಯೆ 2. ಕನ್ಯಾ ರಾಶಿ. ವಿಚ್ಛೇದನ ಕಟ್ಟಳೆ ಇತ್ಯರ್ಥ. ಬಡಗಿ ಮತ್ತು ನೇಕಾರರಿಗೆ ಅನಿರೀಕ್ಷಿತ ಲಾಭ. ತುಲಾ ರಾಶಿ. ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಲಿದೆ. ಔತಣಕೂಟಕ್ಕೆ ದುಂದು ವೆಚ್ಚ. ಪಿತ್ರಾರ್ಜಿತ ಆಸ್ತಿಗೋಸ್ಕರ ಘರ್ಷಣೆ ಸಾಧ್ಯತೆ. ಶುಭ ಸಂಖ್ಯೆ 8. ವೃಶ್ಚಿಕ ರಾಶಿ. ಬಟ್ಟೆ ವ್ಯಾಪಾರದಲ್ಲಿ ಲಾಭ. ಮಾಡೆಲಿಂಗ್ ಕ್ಷೇತ್ರದಲ್ಲಿ ಪ್ರಗತಿ. ಸಹೋದರರಿಗೆ ಜಗಳ ವಿಕೋಪಕ್ಕೆ ಹೋಗದಿರಲಿ. ಶುಭ ಸಂಖ್ಯೆ 6. ಧನುಸು ರಾಶಿ. ಅನಿರೀಕ್ಷಿತ ಹಣದ ಲಾಭ. ಭತ್ತ, ಗೋಧಿ ಬೆಳೆಗಾರರಿಗೆ ನಷ್ಟ. ಹೋಟೆಲ್ ಮತ್ತು ಕ್ಯಾಂಡಿಮೆಂಟ್ಸ್ ವ್ಯವಹಾರದಲ್ಲಿ ಅಭಿವೃದ್ಧಿ. ಶುಭ ಸಂಖ್ಯೆ 4. ಮಕರ ರಾಶಿ. ಮಾಧ್ಯಮ ಕ್ಷೇತ್ರದಲ್ಲಿ ನೌಕರರಿಗೆ ಅತಂತ್ರ ಸ್ಥಿತಿ. ಹೊಸ ವ್ಯವಹಾರದಲ್ಲಿ ಪ್ರಾರಂಭಕ್ಕೆ ನಿರ್ಧಾರ. ನಿಮ್ಮ ಪ್ರತಿಭೆ ಅನಾವರಣಗೊಳ್ಳಲಿದೆ. ಶುಭ ಸಂಖ್ಯೆ 9. ಕುಂಭರಾಶಿ. ಖರ್ಚು ನಿಯಂತ್ರಿಸಲಾಗದೆ ಆರ್ಥಿಕ ಮುಗ್ಗಟ್ಟು. ಪ್ರಭಾವಿ ವ್ಯಕ್ತಿಗಳ ಶಿಫಾರಸಿನಿಂದ ಪದವಿ ಪ್ರಾಪ್ತಿ. ದಿನಾಂಕದಲ್ಲಿ ಶುಭ ಸುದ್ದಿ. ಶುಭ ಸಂಖ್ಯೆ 6. ಮೀನರಾಶಿ. ವಾಣಿಜ್ಯ ಮತ್ತು ಕಾನೂನು ವಿದ್ಯಾರ್ಥಿಗಳಿಗೆ ಪ್ರಗತಿ. ಗೃಹ ನಿರ್ಮಾಣಕ್ಕೆ ಕೊಂಚ ಅಡೆತಡೆ.